ವೀಕ್ಷಕರೇ, ಎಲ್ರಿಗೂ ನಮಸ್ತೆ. ನಮ್ಮ ಒಳಿತು ಮಾಡು ಮನುಷ್ಯ ಎಜುಕೇಶನ್ ಅಂಡ್ ಚಾರಿಟೇಬಲ್ ಟ್ರಸ್ಟ್ ನ ಕರ್ನಾಟಕ ಯಾತ್ರೆಯ ಭಾಗವಾಗಿ ನಾವು ಇವತ್ತು ಈ ಒಂದು ಪುಣ್ಯವಾದಂತ ಒಂದು ಮಣ್ಣಿನಲ್ಲಿದ್ದೀವಿ. ಪ್ರಭುಲಿಂಗ ಲೀಲೆ ಗ್ರಂಥವನ್ನ ರಚನೆ ಮಾಡಿದಂತ, ಸಾಹಿತ್ಯ ಕಮ್ಮಟದಲ್ಲಿ ಸರಿಸಾಟಿ ಇಲ್ಲದ ಕನ್ನಡದ ಹೆಮ್ಮೆಯ ಕವಿಗಳಾಗಿರುವಂತಹ ಪ್ರಸಿದ್ಧ ಕವಿ ಚಾಮರಸ ಸರ್ ಅವರ ಹುಟ್ಟೂರಲ್ಲಿ ಇದ್ದೀವಿ ನಾವು. ಈ ಒಂದು ಹುಟ್ಟೂರಿನಲ್ಲಿ ಗದಗ ಜಿಲ್ಲೆಯ ನಾರಾಯಣಪುರ ಅನ್ನುವಂತ ಈ ಒಂದು ಗ್ರಾಮದ ಕನ್ನಡದ ಹಿರಿಯ ಪ್ರಾಥಮಿಕ ಶಾಲೆಗೆ ಕೂಡ ನಾವು ಬಂದಿದ್ದೀವಿ. ಈ ಒಂದು ಶಾಲೆಗೆ ಭೇಟಿಯನ್ನ ನೀಡಿದ್ದೀವಿ. ಈ ಒಂದು ಶಾಲೆಗೆ ಭೇಟಿ ನೀಡಿದಂತ ಸಂದರ್ಭದಲ್ಲಿ ಇದೆಲ್ಲ ಶಿಕ್ಷಕರು ನಿಮ್ಗೆಲ್ರಿಗೂ ತಿಳಿದಿರ್ಬೋದು, ಅರ್ಪಣಾ ಭಾವದಿಂದ ದುಡಿಯುತ್ತಿರುವಂತ ಶಿಕ್ಷಕರು ಸರ್ವಕಾಲಕ್ಕೂ ಪೂಜನೀಯರು. ಆ ಒಳ್- ಬಹಳಷ್ಟು ಒಳ್ಳೆಯ ಮನಸ್ಸಿರುವಂತ, ಒಳ್ಳೆಯ ವ್ಯಕ್ತಿತ್ವವಿರುವಂತ ಈ ಒಂದು ಟೀಚರ್ಸ್ಗಳು, ಸರ್ಗಳು ನಮ್ಗೆ ನಾವು ಇಲ್ಲಿ ಬಂದಾಗ ನಮ್ಗೆ ಬಹಳಷ್ಟು ನಮ್ಮನ್ನು ಸ್ವಾಗತ ಮಾಡಿದ್ರು. ಅವ್ರ ಜೊತೆ ನಮ್ಗೆ ಊಟ ಮಾಡ್ಲಿಕ್ಕೆ ಒಂದು ಅವಕಾಶವನ್ನ ಮಾಡಿಕೊಟ್ರು. ಒಳ್ಳೆಯ ಈ ಒಂದು ನಮ್ದು ಉತ್ತರ ಕನ್ನಡದ ಶೈಲಿ ಆ ಒಂದು ಊಟವನ್ನು ಕೂಡ ನಮ್ಗೆ ಕೊಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಇವರಿಗೆ ನಾನು ಒಳಿತು ಮಾಡು ಮನುಷ್ಯ ಎಜುಕೇಶನ್ ಅಂಡ್ ಚಾರಿಟಬಲ್ ಟ್ರಸ್ಟ್ ಇಂದ ಹೃದಯಾಳಂತರದಿಂದ ಕೃತಜ್ಞತೆಗಳನ್ನ ಕೂಡ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಮೇಡಮ್, ಏನ್ ಗೊತ್ತಾ, ಇವತ್ತು ಶಿಕ್ಷಣದಿಂದ ವಂಚಿತರಾಗಿ ಮಕ್ಕಳು ಬಾಲ ಕಾರ್ಮಿಕರಾಗ್ತಾ ಇದ್ದಾರೆ, ಶಾಲೆಗೆ ಬರ್ತಾ ಇಲ್ಲ, ಕೂಲಿ ಕೆಲಸ ಮಾಡ್ತಾ ಇದ್ದಾರೆ, ಹೋಟೆಲ್ಗಳಲ್ಲಿ ಟೀ ಗ್ಲಾಸ್ ತೊಳ್ಕೊಂಡು ಕ್ಲೀನ್ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಮಕ್ಕಳಿಗೆ ಶಿಕ್ಷಣ ನೀಡುವುದು ಶಿಕ್ಷಣ ನೀಡುವುದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಇಂಥ ಮಕ್ಕಳಿಗೆ ಆ ಬಾಲಕಾರ್ಮಿಕರಾಗಿ ಯಾರಾಗಿದ್ದಾರೆ ಅವರಿಗೆ ನೀವು ಏನನ್ನ ಅವೇರ್ನೆಸ್ ಮಾಡ್ತೀರಿ ಮೇಡಮ್? ಶಿಕ್ಷಣಕ್ಕೆ ಅವ್ರು ಬರ್ಲ್ ಬರ್ಬೇಕಾ ಬೇಡವಾ?
ಅವರು ಶಿಕ್ಷಣಕ್ಕೆ ಬಂದ್ರೆ ಮುಂದೆ ಅವ್ರಿಗೆ ಫ್ಯೂಚರ್ ಚೆನ್ನಾಗಿರುತ್ತೆ ಸರ್. ಅವರು ಈಗ ದುಡಿದ್ರೆ ಮುಂದೆ ಅವರು ಶಿಕ್ಷಣದಿಂದ ವಂಚಿ ವಂಚಿತರಾದ್ರೆ ಅವ್ರಿಗೆ ಬಹಳಷ್ಟು ಸಮಸ್ಯೆಗಳು ಉಂಟಾಗ್ತಾವು. ಅವರು ಚೆನ್ನಾಗಿ ಓದಿದ್ರೆ ಮುಂದೆ ಅವ್ರದ್ದು ಫ್ಯೂಚರ್ ಚೆನ್ನಾಗಿರುತ್ತೆ. ಈಗ ದುಡಿದಷ್ಟೇ ಮಾಡಿದ್ರೆ ಮುಂದೆ ಅವ್ರಿಗೆ ಬಹಳಷ್ಟು ಸ- ಇದಾಗುತ್ತೆ. ಅವರು ಅದನ್ನು ಬಿಟ್ಟು ಬಾಲ ಕಾರ್ಮಿಕದಾಗೋದು ಬಿಟ್ಟು ಚೆನ್ನಾಗಿ ಶಿಕ್ಷಣ ತೆಗೆದುಕೊಂಡ್ರೆ ಅವರ ಲೈಫ್ ಒಳಗ ಒಂದು ಅಚೀವ್ ಆಗುತ್ತೆ ಆಗುತ್ತೆ ಅಂತ ಹೇಳ್ತೀನಿ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಆ, ನಮ್ ಟೀಚರ್ಸ್ ಹೇಳಿದ್ರು ಏನಂದ್ರೆ, ಆ, ಇವಾಗ ವಿದ್ಯಾಭ್ಯಾಸ ಒಂದಿದ್ರೆ, ಶಿಕ್ಷಣ ಇದ್ರೆ ಯಾರು ಹಣ ತರುವಾಗಲ್ಲ, ಯಾರು ಬಡವರು ಆಗಲ್ಲ. ಎಲ್ರಿಗೂ ಮೂಲವಾಗಿ ಬೇಕಾಗಿರೋದು ಶಿಕ್ಷಣ. ದಯವಿಟ್ಟು ಯಾರೆಲ್ಲ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ ನನ್ನ ಪ್ರೀತಿಯ ಮಕ್ಕಳೇ, ದಯವಿಟ್ಟು ನೀವು ಶಾಲೆಗೆ ಬನ್ನಿ, ಕಲೀರಿ ಅನ್ನುವಂಥದ್ದು ನಾನು ಕೂಡ ಹೇಳ್ತಾ ಇದ್ದೀನಿ. ಸರ್, ಈ ವಿಷಯದಲ್ಲಿ ನೀವೇನ್ ಹೇಳ್ತೀರಿ ಸರ್?
ಸರ್, ಇದು ಈ ವಿಷಯದಲ್ಲಿ ಏನಪ್ಪಾ ಅಂದ್ರೆ ನಮ್ಮ ಶಾಲೆಯಲ್ಲಿ ನೂರಕ್ಕೆ ನೂರು ಹಾಜರಾತಿ ಇದೆ. ಯಾವುದೇ ಮಕ್ಕಳು ಸಹ ಈಗ ಬಾಲಕಾರ್ಮಿಕ ಯಾವುದೇ ಒಂದು ಇದಕ್ಕೆ ಒಳಗಾಗಿಲ್ಲ. ಆಮೇಲೆ ಎಲ್ಲ ಇಲ್ಲಿಯ ಪಾಲಕರು ಸಹ ಬಹಳಷ್ಟು ಅವೇರ್ನೆಸ್ ಇದೆ, ಶಿಕ್ಷಣದ ಬಗ್ಗೆ ಬಹಳಷ್ಟು ಕಾಳಜಿಯನ್ನು ಹೊಂದಿದ್ದಾರೆ. ಹಾಗೆ ಅದೇ ರೀತಿಯಾಗಿ ನೂರಕ್ಕೆ ನೂರು ಹಾಜರಾತಿಯನ್ನು ಹೊಂದಿ ನಮ್ಮ ಶಾಲೆಯಲ್ಲಿ ಏನಪ್ಪಾ ಅಂದ್ರೆ ಎಲ್ಲ ಮಕ್ಕಳು ತುಂಬಾ ಚೆನ್ನಾಗಿ ಕಲಿತಾ ಇದ್ದಾರೆ ಅಂತ ಹೇಳ್ಬೋದು ಸರ್.
ಓಕೆ ವೀಕ್ಷಕರೇ, ಎಲ್ರೂ ನೀವು ನೋಡ್ತಾ ಇದ್ದೀರಿ, ಕೇಳ್ತಾ ಇದ್ದೀರಿ. ದಯವಿಟ್ಟು ಆ, ಏನಂದ್ರೆ ಅದೇ ಅವಾಗ್ಲೇ ಹೇಳಿದೆ ನಾನು, ಕನ್ನಡ ಶಾಲೆಯನ್ನ ಉಳಿಸೋಣ, ಕನ್ನಡ ಶಾಲೆಯನ್ನ ಬೆಳೆಸೋಣ. ಮೇಡಮ್, ಈ ಕನ್ನಡ ಶಾಲೆಯ ಬಗ್ಗೆ ನೀವೇನ್ ಹೇಳ್ತೀರಿ ಮೇಡಮ್?
ನಮ್ ಕನ್ನಡ ಶಾಲೆ ಯಾವ ಪ್ರೈವೇಟ್ ಸ್ಕೂಲ್ಗುನು ಸಮ್ ಕಡಿಮೆ ಇಲ್ಲ ಅಂತ ಹೇಳ್ತೀನಿ. ಇಲ್ಲಿ ಸರ್ ಹೇಳ್ತಾರೆ, ಯಾವನೇ ಮಕ್ಳು ಗೈರಿಲ್ಲ, ಎಲ್ಲ ಮಕ್ಕಳು ಸ್ಕೂಲಿಗೆ ಬರ್ತಾರೆ. ಆಮೇಲೆ ಸರ್ಕಾರ ಕೂಡ ಫ್ರೀ ಎಜುಕೇಶನ್ ಮತ್ತೆ ಫ್ರೀ ಹೆಲ್ತ್ ಬೆನಿಫಿಟ್ಸ್ ಸಾಕಷ್ಟು ಮಾಡಿದೆ. ಜನರಿಗೆ ಗೊತ್ತಿಲ್ಲ ಅಷ್ಟೇ ಯಾವ ಥರ ಅದನ್ನ ಬೆನಿಫಿಟ್ ನಾವು ತಗೊಳ್ಬೇಕು ಅನ್ನೋದು. ಎಲ್ಲರೂ ಪ್ರೈವೇಟ್ ಶಾಲೆ ವ್ಯಾಮೋಹಕ್ಕೊಳಗಾಗಿ ತಮ್ಮ ಮಕ್ಕಳನ್ನ ಪ್ರೈವೇಟ್ ಶಾಲೆಗೆ ಸೇರಿಸೋದ್ರಿಂದ ತಾನೇ ಖರ್ಚು. ನಮ್ಮಂಥ ಗೌರ್ಮೆಂಟ್ ಶಾಲೆಗೆ ಸೇರಿಸಿದ್ರೆ ಜೀರೋ ಬಜೆಟ್ನಲ್ಲಿ ಮಕ್ಕಳು ಒಳ್ಳೆ ಎಜುಕೇಶನ್ ತಗೋಬೋದು ಅಂತ ನಾನು ಹೇಳ್ತೀನಿ.
ಖಂಡಿತ ಸರ್, ನೀವೇನ್ ಹೇಳ್ತೀರಿ ಸರ್?
ಪ್ರಾಥಮಿಕ ಶಾಲೆಯಲ್ಲಿ ಕಲಿಯುವಂತ ಎಲ್ಲಾ ವಿದ್ಯಾರ್ಥಿಗಳನ್ನ ನಾವು ನೋಡಿದ್ರ ಸರ್ ಎಂ ವಿಶ್ವೇಶ್ವರ ಅವರು ಮತ್ತು ಸಾಕಷ್ಟು ಎಲ್ಲಾ ಮಹನೀಯರನ್ನ ನಾವು ನೋಡ್ತೀವಿ. ಅವರೆಲ್ಲರೂ ಪ್ರೈಮರಿ ಸ್ಕೂಲ್ನಲ್ಲಿ ಕಲ್ತು ಉದಾಹರಣೆಯನ್ನ ನಾವು ನೋಡ್ತೀವಿ. ಹಾಗೆ ಎಲ್ಲಾ ವಿದ್ಯಾರ್ಥಿಗಳು ಸಹಿತ ಈ ಒಂದು ಪ್ರಾಥಮಿಕ ಶಾಲೆಯಲ್ಲಿ ಕಲ್ತಂತ ವಿದ್ಯಾರ್ಥಿಗಳು ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಿ ಅಂತಂದು ನಾವು ಆಶಾಭಾವನೆಯನ್ನು ವ್ಯಕ್ತ ಮಾಡ್ತೀವಿ.
ಮೇಡಮ್, ಏನ್ ಹೇಳ್ತೀರಿ ಮೇಡಮ್ ಕನ್ನಡದ ಬಗ್ಗೆ, ಕನ್ನಡ ಶಾಲೆಯ ಬಗ್ಗೆ, ಕನ್ನಡ ಮಕ್ಕಳಿಗೆ ಏನ್ ಹೇಳ್ತೀರಿ ನೀವು?
ಹ್ಮ್ ಯಾ- ಕನ್ನಡದ ಬಗ್ಗೆ ಹೇಳ್ಬೇಕಂದ್ರ ನಮ್ಮ ಮಕ್ಕಳು ಬಹಳ ಚೆನ್ನಾಗಿ ಓದ್ತಾವ ಇಲ್ಲಿ ಕನ್ನಡನ. ಅದೇ ರೀತಿಯಾಗಿ ಪಾಲಕರು ಮಕ್ಕಳನ್ನ ಸರಿಯಾಗಿ ಶಾಲೆಗೆ ಕಳಿಸ್ತಾರ, ಓದೋದ್ರಲ್ಲಿ ಆಸಕ್ತಿ ವಹಿಸ್ತಾರ. ನಮ್ಮ ನಮ್ಮ ಊರಲ್ಲೇನು ಅಂತ ಪ್ರಾಬ್ಲಮ್ ಏನಿಲ್ಲ, ಚೆನ್ನಾಗಿ ಕಲ್ತಾವ ಕನ್ನಡನ. ಇಷ್ಟೇ.
ಮೇಡಮ್, ನೀವೇನ್ ಹೇಳ್ತೀರಿ ಕನ್ನಡದ ಬಗ್ಗೆ, ಕನ್ನಡ ಶಾಲೆಯ ಬಗ್ಗೆ, ಕನ್ನಡ ಮಕ್ಕಳ ಬಗ್ಗೆ?
ಈಗ ಗೌರ್ಮೆಂಟ್ ಎಲ್ಲಾ ಕಡೆನೂ ಉಚಿತ ಅಂತ ಕೊಟ್ಬಿಟ್ಟಾರ. ಆ ಉಚಿತಗಳನ್ನ ಯಾವ ರೀತಿಯಾಗಿ ಸಾರ್ವಜನಿಕರು ಬಳಸ್ಕೊಳಕತ್ತಾರೋ ಹಂಗ ಸರ್ಕಾರಿ ಶಾಲೆಯೊಳಗ ಶಿಕ್ಷಣ, ಊಟ, ಆಮೇಲೆ ಅವ್ರ ಸಮವಸ್ತ್ರದಿಂದ ಹಿಡಿದು ಬುಕ್ಸ್ ಎಲ್ಲಾನು ಫ್ರೀ ಆಗಿ ಕೊಡತೈತಿ. ಅವುಗಳನ್ನ ಸದುಪಯೋಗ ಪಡಿಸ್ಕೊಳ್ಳಿ, ಅವ್ರ ಮಕ್ಕಳ ಜೀವನ ಆ ಬಳಸ್ಕೊಂಡು ಉತ್ತಮ ಆಗ್ಲಿ ಅಂತ ನಾ ಹೇಳ್ತೀನಿ ಸರ್ ಮಕ್ಕಳಿಗೆ.
ನೋಡಿ ನನ್ನ ಪ್ರೀತಿಯ ವೀಕ್ಷಕರೇ, ಕನ್ನಡ ಶಾಲೆಯನ್ನು ನಾವು ಉಳಿಸೋಣ. ಕ- ಸರ್ಕಾರದಿಂದ ಇವಾಗ ಅಭಿಯಾನ ಆಗ್ತಾ ಇದೆ, ಸರ್ವ ಶಿಕ್ಷಣ ಅಭಿಯಾನ. ಎಲ್ಲರೂ ಕಲಿಯೋಣ, ಎಲ್ಲರೂ ಬೆಳೆಯೋಣ, ಎಲ್ಲರೂ ನಲಿಯೋಣ. ಎಲ್ರಿಗೂ ಧನ್ಯವಾದಗಳು, ಶುಭವಾಗ್ಲಿ. ಅದೇ ರೀತಿ ನಮ್ಮ ಒಳಿತು ಮಾಡು ಮನುಷ್ಯ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅನ್ನ ಫಾಲೋ ಮಾಡಿ, ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನಮ್ಮ ಗೂಗಲ್ ಅಲ್ಲಿ ಗೂಗಲ್ಗೆ ಹೋಗಿ ಒಳಿತು ಮಾಡು ಮನುಷ್ಯ ಓ ಆರ್ ಜಿ ಅನ್ನುವಂಥದ್ದು ಸರ್ಚ್ ಮಾಡಿ. ಸರ್ಚ್ ಮಾಡಿಬಿಟ್ಟು ಅದರಲ್ಲಿ ನೀವು ಕೂಡ ಸದಸ್ಯರಾಗಿ ನಮ್ಮ ಕುಟುಂಬದ ಜೊತೆ ನೀವು ಕೂಡ ಕೈ ಜೋಡಿಸಿ. Thank you.